ಎಲ್ಲರಿಗೂ ನಮಸ್ಕಾರ. Welcome back to your channel. ಈ ಒಂದು ವಿಡಿಯೋದಲ್ಲಿ ದಾಳಿಂಬೆ ಮತ್ತು ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಏನೇನಿದೆ, ವೈಟಮಿನ್ಸ್ ಏನಿದೆ, ಮಿನರಲ್ಸ್ ಎಷ್ಟಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಷ್ಟಿದೆ ಅನ್ನೋ ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡುವ ಒಂದು ಸಣ್ಣ ಪ್ರಯತ್ನದ ಈ ಒಂದು ವಿಡಿಯೋ. ದಾಳಿಂಬೆ ಯಾರು ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು ಎಂಬೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡುವ ಒಂದು ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೀನಿ. ಸೊ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ದಾಳಿಂಬೆ ಅನ್ನೋದು ಪ್ಯಾಕ್ಡ್ ವಿತ್ ನ್ಯೂಟ್ರಿಯೆಂಟ್ಸ್. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ದಾಳಿಂಬೆ ಹಣ್ಣು low in calorie and fat and rich in fibre and vitamins and minerals. ನೂರು ಗ್ರಾಮ್ ದಾಳಿಂಬೆ ಕಾಳಿನ ಮೂಲಕ ಲೆಕ್ಕ ಮಾಡೋಣ. ನೂರು ಗ್ರಾಮ್ ದಾಳಿಂಬೆ ಕಾಳಿನಲ್ಲಿ ಎಪ್ಪತ್ತೆಂಟು ಪ್ರತಿಶತ ವಾಟರ್ ನೀರಿದೆ. ಹಾಗೆ ಇದರಲ್ಲಿ ಕ್ಯಾಲೋರೀಸ್ ಏಯ್ಟಿ ತ್ರೀ ಗ್ರಾಮ್ಸ್ ಅಷ್ಟು ಕ್ಯಾಲೋರೀಸ್ ಸಿಗುತ್ತೆ. ಪ್ರೋಟೀನ್ ಒನ್ ಪಾಯಿಂಟ್ ಸೆವೆನ್ ಗ್ರಾಮ್ನಷ್ಟು ಆಸುಪಾಸು ಪ್ರೋಟೀನ್ ಸಿಗುತ್ತೆ. ಆ್ಯಂಡ್ ಫ್ಯಾಟ್ ಕೂಡ ಇದರಲ್ಲಿ ಒನ್ ಪಾಯಿಂಟ್ ಟೂ ಗ್ರಾಮ್ನಷ್ಟು ಫ್ಯಾಟ್ ಇದೆ. And majorly vitamin C thirty two percent of our daily value, ಅಂದರೆ ನಾವು ತೆಗೆದುಕೊಂಡ ದಿವಸಕ್ಕೆ ಬೇಕಾದಂಥ ವೈಟಮಿನ್ ಸಿಯ ಮೂವತ್ತೆರಡು ಪ್ರತಿಶತ ಒಂದು ನೂರು ಗ್ರಾಮ್ನ ಹಣ್ಣಿನಲ್ಲಿ ನಮಗೆ ಸಿಗುತ್ತೆ. ಅದೇ ರೀತಿಯಾಗಿ ಮ್ಯಾಗ್ನೀಷಿಯಮ್ ಇದೆ, ಫಾಸ್ಫರೇಟ್ ಇದೆ, ಪೊಟ್ಯಾಷಿಯಮ್ ಇದೆ, ಆಮೇಲೆ ಕಾರ್ಬೋಹೈಡ್ರೇಟ್ ಕೂಡ ನೈನ್ಟೀನ್ ಗ್ರಾಮ್ ಇದೆ. ಆಮೇಲೆ ಫೋರ್ ಗ್ರಾಮ್ನಷ್ಟು ನಮಗೆ ಬೇಕಾದಂಥ ಇಂಪಾರ್ಟೆಂಟ್ ದೇಹಕ್ಕೆ ಬೇಕಾದಂಥ, ಅಂದರೆ ನಮ್ಮ ಹೊಟ್ಟೆಗೆ, ನಮ್ಮ ಗಟ್ಟಿಗೆ ಬೇಕಾದಂಥ, ಬ್ಯಾಕ್ಟೀರಿಯಾಗೆ ಬೇಕಾದಂಥ ನಾಲ್ಕು ಗ್ರಾಮ್ ಫೈಬರ್ ಇದೆ. ಆಮೇಲೆ ಹದಿನಾಲ್ಕು ಗ್ರಾಮ್ನಷ್ಟು ಶುಗರ್ ಕೂಡ ಇದೆ. ಹಾಂ, ಈ ಎಲ್ಲ ವ್ಯಾಲ್ಯೂ ಜ್ಯೂಸ್ ಮೂಲಕ ನಾವು ಸೇವನೆ ಮಾಡಿದರೆ ವೈಟಮಿನ್ ಸಿ ಮತ್ತು ಫೈಬರ್ ಸ್ವಲ್ಪ ಪ್ರಮಾಣದಲ್ಲಿ ಲಾಸ್ ಆಗುತ್ತೆ. ಸೊ ಹಣ್ಣನ್ನು ಯಾವತ್ತಲೂ ಹಾಗೆ ತಿನ್ನಬೇಕು, ಜ್ಯೂಸ್ ಮಾಡಿ ಕುಡಿಯೋದು ಅಷ್ಟು ಸಮಂಜಸ ಅಲ್ಲ. ಆಮೇಲೆ ಹೇಳಬೇಕಂತಂದರೆ ಈ ದಾಳಿಂಬೆಯಲ್ಲಿ ವೈಟಮಿನ್ ಬಿ ಕಾಂಪ್ಲೆಕ್ಸ್ನ ಬಿ ಕಾಂಪ್ಲೆಕ್ಸ್ ಗ್ರೂಪ್ನ B one, B two, B five and B nine ಇದು ಹೇರಳವಾಗಿ ಕಂಡುಬರುತ್ತೆ. ಅದೇ ರೀತಿಯಾಗಿ ವೈಟಮಿನ್ ಇ ಮತ್ತು ಕೆ ಸ್ವಲ್ಪ ಪ್ರಮಾಣದಲ್ಲಿದೆ. ಹಾಗೆ ಪೊಟ್ಯಾಷಿಯಂ ಮೇಜರ್ಲಿ ಇದರಲ್ಲಿ ಹೇಳಬೇಕಂದ್ರೆ ಪೊಟ್ಯಾಷಿಯಂ ಎರಡುನೂರ ಮೂವತ್ತಾರು ಎಮ್ ಜಿ ಅಷ್ಟು ಪೊಟ್ಯಾಷಿಯಂ ಇದೆ. ಇದು ನಮ್ಮ ದಿನಕ್ಕೆ ಬೇಕಾದಂಥ ಏಯ್ಟ್ ಪರ್ಸೆಂಟ್ ಏನಿದೆ, ನೂರು ಪರ್ಸೆಂಟ್ ಬೇಕಾಗಿತ್ತಂದರೆ ಅದರಿಂದ ಏಯ್ಟ್ ಪರ್ಸೆಂಟ್ ಒಂದು ಹಣ್ಣಿನ ಮೂಲಕನೇ ನಮಗೆ ಸಿಕ್ಬಿಡುತ್ತೆ. ಇನ್ನು ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಸೋಡಿಯಂ ಮತ್ತು ಮ್ಯಾಗ್ನೀಷಿಯಂ ಆ್ಯಂಡ್ ಜಿಂಕ್ ಇತ್ಯಾದಿಗಳನ್ನು ಒಳಗೊಂಡಂಥ ಈ ಒಂದು ದಾಳಿಂಬೆ ಹಣ್ಣು. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇದರಲ್ಲಿ ಹೇರಳವಾಗಿ ಕಂಡುಬರುತ್ತೆ. ಹಾಗಾದರೆ ಇಷ್ಟೆಲ್ಲ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಇರ್ತಕ್ಕಂಥ ಈ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಆಗ ಉತ್ತಮ ಹೃದಯಕ್ಕಾಗಿ ದಾಳಿಂಬೆ ಹಣ್ಣು. ಆದಿಕಾಲದಿಂದಲೂ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ದಾಳಿಂಬೆ ಹಣ್ಣನ್ನು ನಮ್ಮ ಪೂರ್ವಿಕರು ಬಳಸುತ್ತಿದ್ದರು. ಹಾಗೆ ಹಾರ್ಟ್ಗೆ ದಾಳಿಂಬೆ ಹಣ್ಣು ಅತ್ಯುತ್ತಮ, ಅತ್ಯಂತ ಒಳ್ಳೆಯ ಹಣ್ಣು. ಹೌದು, ದಾಳಿಂಬೆ ಹಣ್ಣನ್ನು ನಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇದು ನಮ್ಮ ಟ್ರೈಗ್ಲಿಸರೈಡ್ ಲೆವೆಲನ್ನು ಕಡಿಮೆ ಮಾಡುತ್ತೆ ಹಾಗೂ ಎಚ್ ಡಿ ಎಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ ಲೆವೆಲನ್ನು ಹೆಚ್ಚಿಸುತ್ತೆ. ಹಾಗೆ ಇದರಲ್ಲಿ ಎರಡುನೂರ ಮೂವತ್ತಾರು ಎಮ್ ಜಿ ಪೊಟ್ಯಾಷಿಯಮ್ ಇರೋದ್ರಿಂದ ಬ್ಲಡ್ ಪ್ರೆಷರನ್ನು ರೆಗ್ಯುಲೇಟ್ ಮಾಡಲು ಇದು ತುಂಬ ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಹಾರ್ಟ್ ವೆಸಲ್ಸ್ಗೆ, ಹಾರ್ಟ್ ಆರ್ಟ್ರೀಸ್ಗೆ ಅಲ್ಲಿರ್ತಕ್ಕಂಥ ಬ್ಲಾಕೇಜನ್ನು ನಿಯಮಿತವಾಗಿ ತಿನ್ನೋದ್ರಿಂದ ಬ್ಲಾಕೇಜ್ ಆಗಲಾರ್ದಂಗೆ ಈ ಒಂದು ಹಣ್ಣು ತಡೆಗಟ್ಟಲು ಸಹಾಯ ಮಾಡುತ್ತೆ. ಹಾರ್ಟ್ಗೆ ಅತ್ಯುತ್ತಮವಾದಂಥ ಅತ್ಯಂತ ಲಾಭದಾಯಕ ದಾಳಿಂಬೆ ಹಣ್ಣು. ದಿನ ನಿಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಸೆಲ್ಸ್ ಗ್ರೋ ಆಗಲಾರ್ದಂಗೆ ಇದು ನಮ್ಮನ್ನು ಕಾಪಾಡಲು ಸಹಾಯ ಮಾಡುತ್ತೆ. ಇದಕ್ಕೂ ಅದೇ ಸೇಮ್ ಆ್ಯಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿ ಕಂಡು ಬರೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ ನಿಯಮಿತವಾಗಿ ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ನಾವು ಕೊಟ್ಟರೆ ಫ್ರೀ ರ್ಯಾಡಿಕೇಶಲ್ಸ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಲೆವೆಲ್ ಸಮನಾಗಿರುತ್ತೆ. ನಮ್ಮನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ ಲೆವೆಲ್ಗೆ ಕೊಂಡೊಯ್ಯದಾಗೆ ನಮ್ಮ ದೇಹವನ್ನು ಕಾಪಾಡುತ್ತೆ. ಆಕ್ಸಿಡೇಟಿವ್ ಸ್ಟ್ರೆಸ್ ಲೆವೆಲ್ ಕಡಿಮೆ ಆದರೆ ಇದೆಲ್ಲ ಏನು ಕ್ರೋನಿಕ್ ಡಿಸೀಸ್ ಇದಾವೆ ಇವೆಲ್ಲ ಕ ಕಂಟ್ರೋಲ್ ಮಾಡಲು ಈ ಒಂದು ದಾಳಿಂಬೆ ಹಣ್ಣು ತುಂಬ ಅನುಕೂಲವಾಗಿದೆ. ದಾಳಿಂಬೆ ಹಣ್ಣು ಅನ್ನೋದಕ್ಕಿಂತ ಎಲ್ಲ ರೀತಿಯ ಹಣ್ಣು ಮತ್ತು ತರಕಾರಿ ಇವೆಲ್ಲದರಲ್ಲಿ ಒಟ್ಟು ಎಂಟ ಆ್ಯಂಟಿ ಆಕ್ಸಿಡೆಂಟ್ ಇರ್ತಕ್ಕಂಥ ಆಹಾರಗಳು. ಸೊ ದಾಳಿಂಬೆ ಹಣ್ಣು ನಿಯಮಿತವಾಗಿ ನಿಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಆ್ಯಂಟಿ can cancer cell effect ನೀಡುತ್ತೆ. It may slow the tumour growth also, ಹಾಗೆ ರಿಡ್ಯೂಸ್ the inflammation. So ದಾಳಿಂಬೆ ಹಣ್ಣಿನಲ್ಲಿ ಹಾರ್ಟ್ಗಾಯಿತು, ಕ್ಯಾನ್ಸರ್ಗಾಯಿತು. ಇನ್ನು ಮುಂದೆ ಇದು ನಿಯಮಿತವಾಗಿ ತಿನ್ನೋದ್ರಿಂದ ನಿಯಮಿತವಾಗಿ ದಾಳಿಂಬೆ ಹಣ್ಣು ತಿನ್ನೋದ್ರಿಂದ ಬ್ರೈನ್ ಹೆಲ್ತ್ ಅತ್ಯುತ್ತಮವಾಗಿರುತ್ತೆ. ದಾಳಿಂಬೆ ಹಣ್ಣು ಬೇ ಬ್ರೇ ದಾಳಿಂಬೆ ಹಣ್ಣಿನಲ್ಲಿ ಇರ್ತಕ್ಕಂಥ ಬಿ ಕಾಂಪ್ಲೆಕ್ಸ್ ಗ್ರೂಪ್ನ B one, B two, B six, B nine ಇರೋದ್ರಿಂದ ಹಾಗೂ ಇದರಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಸಹ ಕಂಡು ಬರೋದ್ರಿಂದ ಇದು ನಮ್ಮ ಬ್ರೈನ್ ಹೆಲ್ತ್ಗೆ ಅತ್ಯುತ್ತಮವಾಗಿ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಜ್ಞಾಪಕ ಶಕ್ತಿಯನ್ನು ಸಹ ವೃದ್ಧಿಯಾಗುತ್ತೆ. ಸೊ ಮಕ್ಕಳಿಗೆ ಮತ್ತು ವಯೋವೃದ್ಧರಿಗೆ ಎಲ್ಲರಿಗೂ, ಅದರ ಸ್ಪೆಷಲಿ ಈ ಸ್ಕೂಲಿಂಗ್ ಪೀಪಲ್ಸ್ ಮಕ್ಕಳಿಗೆ, ಆಮೇಲೆ ಏಜ್ಡ್ ಪೀಪಲ್ಸ್ ಅರುಮರು ಸ್ಟಾರ್ಟ್ ಆಗುತ್ತಲ್ಲ ಅವರಿಗೆ ಈ ಹಣ್ಣನ್ನು ಅವರು ನಮ್ಮ ತಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳೋದ್ರಿಂದ ಆ ಒಂದು ಸಮಸ್ಯೆ ಸ್ವಲ್ಪ ಲೇಟಾಗಿ ಪ್ರಾರಂಭ ಮಾಡ್ಬೋದು. ಅವರ ಬುದ್ಧಿಮತ್ತೆ ಅಥವಾ ಜ್ಞಾಪಕ ಶಕ್ತಿ ಒಳ್ಳೆಯದಾಗಿರುತ್ತೆ. ಇನ್ನು ಆ್ಯಂಟಿ ಇನ್ಫ್ಲಮೇಟರಿ ಆ್ಯಕ್ಷನ್ ಕೂಡ ದಾಳಿಂಬೆ ಹಣ್ಣು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸಿಗುತ್ತೆ. ಹಾಗೆ ಬೋನ್ ಹೆಲ್ತ್ಗಾಗಿ ಅತ್ಯುತ್ತಮ, because ಇದರಲ್ಲಿ ವೈಟಮಿನ್ ಸಿ ಹೇರಳವಾಗಿ ಕಂಡುಬರುತ್ತೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ವೈಟಮಿನ್ ಸಿ ಐರನನ್ನು ಅಬ್ಸರ್ಪ್ಷನ್ ಲೆವೆಲಲ್ಲಿ ಸಹಾಯ ಮಾಡುತ್ತೆ ಅಂತ. ಸೊ ವೈಟಮಿನ್ ಸಿ ಹೆಚ್ಚಾಗಿರೋದ್ರಿಂದ iron absorption level iron absorption ಹೆಚ್ಚಾಗುತ್ತೆ. ಐರನ್ ಅಬ್ಸರ್ಪ್ಷನ್ ಆಗೋದ್ರಿಂದ ನಮ್ಮನ್ನು ಅನಿಮಿಯಾದಿಂದ ಸಹ ಕಾಪಾಡುತ್ತೆ. ಅದೇ ರೀತಿಯಾಗಿ ನಿಮ್ಗೆ ನಿಮಗೆ ಇನ್ನೂ ತಿಳಿದ ಹಾಗೆ ವೈಟಮಿನ್ ಸಿ ಸರಿಯಾದ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ನಾವು ಒದಗಿಸಿದರೆ ನಮ್ಮ ಇಮ್ಯುನಿಟಿ ಸಹ ಬೂಸ್ಟ್ ಆಗುತ್ತೆ. ಸೊ ದಾಳಿಂಬೆ ಹಣ್ಣು ನಮ್ಮ ಬ್ರೈನ್ಗೆ ಒಳ್ಳೆಯದು, ಕ್ಯಾನ್ಸರ್ ಸೆಲ್ಸ್ ಗ್ರೋ ಆಗಲಾರ್ದಂಗೆ ಕಾಪಾಡುತ್ತೆ. ಅದೇ ರೀತಿಯಾಗಿ ಬೋನ್ ಹೆಲ್ತ್ಗೆ ಒಳ್ಳೆಯದು, ನಮ್ಮನ್ನು ಅನೇಮಿಯಾದಿಂದ ಕಾಪಾಡುತ್ತೆ. ಹಾಗೆ ಹಾರ್ಟ್ಗಂತೂ ಹೇಳಿ ಮಾಡಿಸಿದಂಥ ಹಣ್ಣು. ಸೊ ಮಧುಮೇಹಿ ರೋಗಿಗಳು ಈ ಹಣ್ಣನ್ನು ತಿನ್ಬೋದು, ಬಟ್ ಲಿಮಿಟೆಡ್ ಕ್ವಾಂಟಿಟಿ ಅವರು ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ದಾಳಿಂಬೆ ಹಣ್ಣನ್ನು ಇನ್ನೂ ಹೇಳ್ಬೇಕಂತಂದರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಇದು ಒಳ್ಳೆಯದು. Because ಇದರಲ್ಲಿ ಹೇರಳವಾಗಿ ಫೈಬರ್ ಸಹ ಕಂಡು ಬರುತ್ತೆ. ಸುಮಾರು ನಾಲ್ಕು ಗ್ರಾಮ್ನಷ್ಟು ನೂರು ಗ್ರಾಮ್ ದಾಳಿಂಬೆ ಹಣ್ಣಿನ ಕಾಳಿನಲ್ಲಿ ನಮಗೆ ಸಿಕ್ಬಿಡುತ್ತೆ. ಸೊ ಫೈಬರ್ ಹೆಚ್ಚಿದ್ರೆ ಕಾನ್ಸ್ಟಿಪೇಷನ್ ಆಗೋದಿಲ್ಲ, ಸೊ ಮೋಷನ್ ಕ್ಲಿಯರ್ ಆಗಿರುತ್ತೆ. ಹಾಗಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೂ ಈ ಹಣ್ಣು ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ಇನ್ನೂ ಹೇಳ್ಬೇಕಂತಂದರೆ ಈ ಲೈಂಗಿಕ ಸಮಸ್ಯೆ ಇರೋರು ಈ ಹಣ್ಣನ್ನು ನಿಯಮಿತವಾಗಿ ತಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಸಮಸ್ಯೆಯನ್ನು ಸಮಸ್ಯೆಯಿಂದ ದೂರ ಇರ್ಬೋದು. ಈ ಹಣ್ಣನ್ನು ತಿನ್ನೋದ್ರಿಂದ ನೈಟ್ರೇಟ್ ಆ್ಯಸಿಡ್ ಪ್ರೊಡಕ್ಷನನ್ನು ಹೆಚ್ಚಿಸುತ್ತೆ. So nitric processed nitric acid ಕೆಲಸ ಏನಂತಂದರೆ, ಈಗೇನು ನಾವು ವಯಗ್ರ ತೊಗೊತೀವಲ್ಲ, ಅದೇ ರೀತಿ ಬ್ಲಡ್ ಫ್ಲೋನನ್ನು ಹೆಚ್ಚು ಮಾಡುತ್ತೆ ದೇಹದಲ್ಲಿ. ಸೊ ನೈಟ್ರಿಕ್ ಆಕ್ಸೈಡ್ ನಮಗೆ ನ್ಯಾಚುರಲ್ ಆಗಿ ಸಿಗೋದ್ರಿಂದ ನಮಗೆ ಅದು ಏನು ಲೈಂಗಿಕ ಒಂದು ಸಮಸ್ಯೆ ಇದೆ, ಅದರಿಂದ ನಾವು ದೂರ ಇರ್ಬೋದು. ಕೊನೆಯದಾಗಿ ಹೇಳ್ಬೇಕಂತಂದರೆ, ಯಾರು, ಹೇಗೆ, ಎಷ್ಟು ಎಂಬ ಪ್ರಶ್ನೆಗೆ ಈ ಉತ್ತರ ಸುಮಾರು ನಿಯಮಿತವಾಗಿ ಒಂದು ಹಣ್ಣನ್ನು ನಾವು ನಮ್ಮ ದಿನನಿತ್ಯ ಡಯಟ್ನಲ್ಲಿ ಆ್ಯಡ್ ಮಾಡ್ಕೋಬೋದು. ಸಮಯ ಅಂತಂದರೆ ಟಿಫಿನ್ನಲ್ಲಿ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಸಮಯದಲ್ಲಿ ನಾವು ತಿನ್ನಬೇಕು. ಸ್ವಲ್ಪನೇ ತಿಂದರೂ ನಿಯಮಿತವಾಗಿ ತಿನ್ನೋದ್ರಿಂದ ಇದರ ಲಾಭಗಳು ನಮಗೆ ನಮ್ಮ ದೇಹಕ್ಕೆ ಆಗ್ತವೆ ಅನ್ನೋ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ತಿಂದರೂ ಅತಿ ಆದರೆ ಅಮೃತ ಅನ್ನೋ ವಿಷಯ. ಸೊ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತಿನ್ನಿ, ಆರೋಗ್ಯವಾಗಿದೆ. ನಿಯಮಿತವಾಗಿ ತಿನ್ನೋದ್ರ ಮೇನ್ ಕೀ. ಹಾಂ, ಇದು ಈ ಒಂದು ವಿಡಿಯೋ ಕೇವಲ ನಾಲೆಜ್ ಪರ್ಪಸ್. ನಿಮಗೆ ಯಾವುದಾದ್ರೂ ಸಮಸ್ಯೆ ಇದ್ದರೆ ದಯವಿಟ್ಟು ನಿಮ್ಮ ವೈದ್ಯರನ್ನು ನೀವು ಸಂಪರ್ಕಿಸಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you. Jai Hind, Jai Karnataka ಮಾತೆ.